ಇದುವರೆಗೂ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇಲ್ಲಿ ಕಾಣುವ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಇದರಿಂದ ನಾವು ಯಾವುದೇ ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ ತಕ್ಷಣವೇ ನೀವು ನೋಡ್ಬೋದು.
ಹಾಯ್ ಫ್ರೆಂಡ್ಸ್, Maya Loka ಕನ್ನಡ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ಡಾರ್ಕ್ ಸರ್ಕಲ್ಸ್ಗೆ ಒಂದು ಎಫೆಕ್ಟಿವ್ ಆಗಿರುವಂಥ ಹೋಮ್ ರೆಮಿಡಿನ ತೋರಿಸ್ಬೇಕು ಅನ್ಕೊಂಡಿದ್ದೀನಿ. dark circles ಅನ್ನೋದು ಸಾಮಾನ್ಯವಾಗಿ ಎಲ್ಲರಿಗೂ ಬರುತ್ತೆ. ಚಿಕ್ಕ ವಯಸ್ಸಿನ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ dark circles ಬರುತ್ತೆ. ಈ dark circles ಅನ್ನೋದು ನಿಮ್ಮ ಕಣ್ಣಿನ ಕೆಳಭಾಗದಲ್ಲಿ ಇಲ್ಲಿ ಕಪ್ಪಗಾಗಿರುತ್ತೆ. ಸೊ ಹಾಗಾದ್ರೆ ನಿಮ್ಗೆ dark circles ಬಂದಿದೆ ಅಂತ ಅರ್ಥ. ಈ dark circles ಯಾಕೆ ಬರುತ್ತೆ ಅಂದ್ರೆ, ರಾತ್ರಿ ನೀವು 8 ಗಂಟೆಗಳ ಕಾಲ ನಿದ್ದೆ ಮಾಡಬೇಕು. ನಿದ್ದೆ ಮಾಡಿಲ್ಲ ಅಂದ್ರೆ dark circles ಬರೋ ಚಾನ್ಸಸ್ ಇರುತ್ತೆ. ಸೊ ಬನ್ನಿ, ಈ ಡಾರ್ಕ್ ಸರ್ಕಲ್ಸ್ನ ಯಾವ ರೀತಿಯಾಗಿ ಹೋಗ್ಲಾಡ್ಸೋದು, ಅದು 3ರಿಂದ 4 ದಿವಸದೊಳಗೆ ನಿಮ್ಮ ಡಾರ್ಕ್ ಸರ್ಕಲ್ಸ್ನ ಯಾವ ರೀತಿಯಾಗಿ ರಿಮೂವ್ ಮಾಡಬೇಕು ಅಂತ ನಾನು ನಿಮಗೆ ಒಂದು ಕ್ರೀಮ್ನ ತೋರಿಸ್ತೀನಿ. ಅದನ್ನ ಯಾವ ರೀತಿ ಮಾಡಬೇಕು ಅಂತ ನೋಡೋಣ ಬನ್ನಿ.
ಒಂದು ಸಣ್ಣ ಬೌಲ್ನ ತಗೊಳ್ಳಿ. ಇದಕ್ಕೆ ಮೊದಲನೇದಾಗಿ ಬೇಕಾಗಿರೋದು ಅಲೋವೆರಾ ಜೆಲ್. ನಾನಿಲ್ಲಿ ಪತಾಂಜಲಿ ಅಲೋವೆರಾ ಜೆಲ್ನ ತಗೊಂಡಿದ್ದೀನಿ. ನೀವು ಬೇರೆ ಯಾವ ಬ್ರ್ಯಾಂಡ್ ಬೇಕಿದ್ರೂ ಕೂಡ ಯೂಸ್ ಮಾಡ್ಬೋದು. ಈ ಅಲೋವೆರಾ ಜೆಲ್ನಲ್ಲಿ dark circles ರಿಮೂವ್ ಮಾಡೋ ಪ್ರಾಪರ್ಟೀಸ್ ಇರುತ್ತೆ. ಇದನ್ನು ನೀವು ಒಂದು ಅರ್ಧ ಟೀ ಸ್ಪೂನ್ನಷ್ಟು ತಗೊಳ್ಳಿ. ನೀವು ಈ ಕ್ರೀಮ್ನ ಮಾಡಲಿಕ್ಕೆ ಫ್ರೆಶ್ ಅಲೋವೆರಾ ಜೆಲ್ನ ತಗೋಬಾರ್ದು, ಏಕೆಂದರೆ ಈ ಕ್ರೀಮ್ನ ರೆಡಿ ಮಾಡ್ಕೊಂಡ್ಬಿಟ್ಟು 1 ಅಥವಾ 2 ತಿಂಗಳವರೆಗೂ ನೀವು ಫ್ರಿಜ್ನಲ್ಲಿ ಇಟ್ಕೊಂಡು ಆರಾಮಾಗಿ ಯೂಸ್ ಮಾಡ್ಬೋದು. ನೀವು ಫ್ರೆಶ್ ಯೂಸ್ ಮಾಡಿಬಿಟ್ರೆ ನಿಮ್ಮ ಕ್ರೀಮ್ ಹಾಳಾಗುತ್ತೆ. ಇದಕ್ಕೆ ನೆಕ್ಸ್ಟ್ ಬೇಕಾಗಿರೋದು ವೈಟಮಿನ್ ಇ ಕ್ಯಾಪ್ಸೂಲ್. ಇದು ನಿಮಗೆ ಮೆಡಿಕಲ್ ಶಾಪಲ್ಲಿ ಈಸಿಯಾಗಿ ಸಿಗುತ್ತೆ. ಈ ವೈಟಮಿನ್ ಇನಿಂದ ನಿಮ್ಮ dark circles definitely remove ಆಗುತ್ತೆ. ಇದರಲ್ಲಿ ಬಹಳಷ್ಟು ಮಿನರಲ್ಸ್ ಇರುತ್ತೆ. ಈಗ ಈ ವೈಟಮಿನ್ ಇ ಕ್ಯಾಪ್ಸೂಲ್ನ ಕಟ್ ಮಾಡಿಬಿಟ್ಟು ಹಾಕಿ. ನಾ ಇಲ್ಲಿ ಹಾಫ್ ಟೀ ಸ್ಪೂನ್ ಅಲೋವೆರಾ ಜೆಲ್ಗೆ ಒಂದು ವೈಟಮಿನ್ ಇ ಕ್ಯಾಪ್ಸೂಲ್ನ ಹಾಕ್ಕೊಂಡಿದ್ದೀನಿ. ಇದನ್ನ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಚೆನ್ನಾಗಿ ಒಳ್ಳೆ ಕ್ರೀಮ್ ಥರ ಆಗತ್ತೆ ನೋಡಿ. ಈ ರೀತಿಯಾಗಿ ಮಿಕ್ಸ್ ಮಾಡಿ ನೋಡಿದ್ರಲ್ವಾ, ಮಿಕ್ಸ್ ಮಾಡಿದ್ಮೇಲೆ ಈ ರೀತಿಯಾಗಿರುತ್ತೆ. ಈಗ ಈ ಕ್ರೀಮ್ನ ಒಂದು ಸಣ್ಣ ಕಂಟೈನರಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ.
ನೋಡಿ ಫ್ರೆಂಡ್ಸ್, ಈ ಕ್ರೀಮ್ನ ಈ ರೀತಿ ಪ್ರಿಪೇರ್ ಮಾಡ್ಕೊಂಡ್ಬಿಟ್ಟು ಇದನ್ನ ಒಂದು ನೈಟ್ ಪೂರ್ತಿ ಫ್ರಿಜ್ನಲ್ಲಿ ಇಟ್ಕೊಳ್ಳಿ. ನೆಕ್ಸ್ಟ್ ಡೇ ನೀವು ನೈಟ್ಗೆ ಅಪ್ಲೈ ಮಾಡ್ಕೊಳ್ಳಿ. ಇದನ್ನ ನೀವು ಒಂದ್ 2 ತಿಂಗಳವರೆಗೂ ಇಟ್ಕೊಂಡ್ರು ಕೂಡ ಏನೂ ಆಗೋದಿಲ್ಲ, ತುಂಬಾ ಚೆನ್ನಾಗಿರತ್ತೆ. ಸೊ ನೋಡಿ, ನೀವು ಎಷ್ಟು ಅಪ್ಲೈ ಮಾಡ್ಕೋಬೇಕು ಅಂತ ತೋರಿಸ್ತೀನಿ. ಇಷ್ಟೇ ತಗೋಬೇಕು ನೋಡಿ, ಇದಕ್ಕಿಂತ ಜಾಸ್ತಿ ತಗೋಬೇಡಿ. ನೋಡಿದ್ರಲ್ವಾ, ಇಷ್ಟೇ ತಗೊಳ್ಳಿ.
ಸೊ ಈ ರೀತಿಯಾಗಿ ನೀವು ನೈಟ್ ಅಪ್ಲೈ ಮಾಡ್ಕೊಂಡ್ಬಿಟ್ಟು ಮಾರನೇ ದಿವಸ ಬೆಳಗ್ಗೆ ಮುಖನ ವಾಶ್ ಮಾಡ್ಕೊಳ್ಳಿ. ನೀವು ನೈಟ್ ಯಾವುದೇ ಕ್ರೀಮ್ನ ಹಾಕ್ಕೊಂಡ್ಬಿಟ್ಟು ಕೂಡ ಹಾಕೋಬೋದು, ಏನು ಪ್ರಾಬ್ಲಮ್ ಆಗೋದಿಲ್ಲ. ಇದರಿಂದ ಯಾವುದೇ ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ನೀವು ಕೂಡ ಮಿಸ್ ಮಾಡದೆ ಈ ಕ್ರೀಮ್ನ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಬಟನ್ ಕ್ಲಿಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ Maya Loka ಕನ್ನಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.